ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನೋಡ್ತಾ ಇದ್ದೀರಾ. ಇಲ್ಲಿ ನೀಡ್ ನೀಡಲ್ಸ್ಗಳ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿದ್ರಿ. ಇದಕ್ಕೆ ಯಾವುದೇ ನಂಬರ್ ಇಲ್ಲ. ಬೀಡ್ಸ್ ಹಾಕೋದಕ್ಕೆ ನಮಗೆ ಐರನ್ ನೀಡಲ್ ಕೊಡಿ ಅಂದರೆ ಕೊಡ್ತಾರೆ. ನೋಡಿ, ಇಲ್ಲಿವರೆಗೂ ನಾವು ಲೋಡ್ ಮಾಡ್ಕೋಬೋದು. ಏನಿದೆ ನೋಡಿ, ಕಾಣಿಸ್ತಿದೆಯಾ? ಇಲ್ಲಿವರೆಗೂ ನಾವು ಲೋಡನ್ನು ಮಾಡ್ಕೋಬೋದು. ಇಲ್ಲಿ ಇಲ್ಲಿವರೆಗೂ ಲೋಡನ್ನು ಒಂದು ಸತಿ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಪ್ರಾಕ್ಟೀಸ್ ಎಲ್ಲ ಮಾಡಾದಮೇಲೆ ನಮಗೆ ಅಲ್ಲಿ ಬೇಗ ಬೇಗ ವರ್ಕನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಯಾವಾಗ ಬೇಗ ಬೇಗ ಮಾಡ್ತೀವಿ ನಮಗೆ ಟೈಮ್ ಸೇವ್ ಆಗುತ್ತೆ, ಮತ್ತು ಇನ್ನೂ ಹೆಚ್ಚು ಹೆಚ್ಚು ಕೆಲಸನ ಮಾಡ್ಬೋದು. ಟೈಮು ಎಕ್ಸ್ಟ್ರಾ ಇದೆ ಅಂತಾದಾಗ ನಮ್ಮ ಇನ್ನೂ ಒಂದಷ್ಟು ಕೆಲಸನ ನಾವು ಮಾಡ್ಕೋಬೋದು. ನೋಡಿ, ಈ ರೀತಿ ಬರುತ್ತೆ ಇದು, ಕಾಣಿಸ್ತಿದೆಯಾ? ತುಂಬ ಸಣ್ಣದಾಗಿ ಬರುತ್ತೆ ನೀಡಲ್ ಇದು. ಇದಕ್ಕೆ ಈಗ ನಾವು ಗ್ರಿಪ್ಸ್ ಗ್ರಿಪ್ ಹಿಡಿಬೇಕು. ಈಗ ನೋಡಿ, ಹಿಂಗೆ ನಮಗೆ ಗ್ರಿಪ್ ಹಿಡಿಯೋಕ್ಕೆ ನಮ್ಗೆ ಆಗಲ್ಲ ಅಂತಂದಾಗ ಇದು ಪೆನ್ಗೆ ಹಾಕೋದಕ್ಕೂ ತುಂಬಾ ಚಿಕ್ಕದಾಗಿದೆ ಇದು. ನೋಡಿ, ತುಂಬಾ ಚಿಕ್ಕದಿದೆ, ಕಾಣಿಸ್ತಿದೆಯಾ? ನೋಡಿ, ಈ ರೀತಿ ಬರುತ್ತೆ ನೀಡಲು, ತುಂಬಾ ಚಿಕ್ಕದಿದೆ. ಈಗ ನಾವು ಇದಕ್ಕೆ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು ನಿಮಗೆ ಬಿಗಿನರ್ಸ್ಗೆ. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂಚೂರು ಪೇಸ್ಟ್ ಹಾಕ್ಬಿಟ್ಟು, ಗಮ್ಮಲ್ಲಿ ಪೇಸ್ಟ್ ಹಾಕ್ಬಿಟ್ರೆ ಇಲ್ಲಿಂದ ನಾವು ದಾರನ ಸುತ್ಕೊಂಡು ಬರೋದು. ನೋಡಿ, ಇಲ್ಲಿ ನೋಡಿ, ಇಲ್ಲಿ ಗಂಟ ನಮಗೆ ಲೋಡನ್ನು ಮಾಡ್ಕೊಲ್ ಮಾಡ್ಕೊಳ್ಳೋದಕ್ಕೆ ಆಗತ್ತೆ. ಈಗ ಇಲ್ಲಿ ನೋಡಿ, ಈ ರೀತಿ ಈ ರೀತಿ ಇಟ್ಕೊಂಡು ಇಲ್ಲೊಂದು ಗಂಟನ್ನು ಬೇಕಾದರೆ ಹಾಕ್ಕೊಳ್ಳಿ. ನಿಮಗೆ ಬೇಕಂದರೆ ಗಂಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಏನಿಲ್ಲ, ಕೂತ್ಕೊಳ್ಳತ್ತದು. ನೋಡಿ, ಈಗ ಈ ರೀತಿ ನೋಡಿ, ಒಂದೇ ಸಮವಾಗಿ ಸುತ್ತ ಬರಬೇಕು. ಆ ರೀತಿ ಸುತ್ಕೋಬೇಕಾಗತ್ತೆ. ಈ ರೀತಿ ದಾರನ ಸುತ್ತೋದ್ರಿಂದ, ಅದು ಕಾಟನ್ ಥ್ರೆಡ್ಡನ್ನು ತಗೊಂಡಿದ್ದೀನಿ ನಾನು. ಜರಿ ವರ್ಕಲ್ಲಿ ಇದು ಆರಿ ವರ್ಕ್ ಮಾಡೋದಕ್ಕೆ ಇಲ್ಲಿ ನೋಡಿ, ಈ ರೀತಿ ಕಾಟನ್ ಥ್ರೆಡ್ ಬರುತ್ತೆ, ಅದನ್ನು ತಗೊಂಡಿದ್ದೀನಿ. ಇದು ಸಿಲ್ಕ್ ಥ್ರೆಡ್ ಆದರೆ ತುಂಬಾ ಸಣ್ಣ ಇರುತ್ತೆ ನೋಡಿ, ಆಗ ನಮಗೆ ತುಂಬಾ ದಾರ ಬೇಕಾಗತ್ತೆ, ಸಿಲ್ಕ್ ಥ್ರೆಡ್ ಬೇಕಾಗತ್ತೆ. ಅದಕ್ಕೋಸ್ಕರ ನೋಡಿ, ನಾನು ಹಿಂಗೆ ಸುತ್ತುತ್ತಾ ಇರೋದ್ರಿಂದನೇ ಅದು ಫುಲ್ಲು ಸುತ್ಕೊಳ್ತಾ ಇದೆ ಈ ರೀತಿ. ಈಗ ಅಲ್ಲಿಂದ ಅದ್ರ ಮೇಲ್ಗಡೆಯಿಂದನೂ ನಾವು ಇದನ್ನು ಸುತ್ಕೊಂಡು ಬರಬೇಕಾಗತ್ತೆ. ನೀಟಾಗಿ ಸುತ್ಕೊಂಡು ಬಂದರೆ ಅದು ಗ್ರಿಪ್ ಹಿಡಿಯೋದಕ್ಕೆ ಅದು ಸ್ವಲ್ಪ ನೀಡಲ್ಲು ದಪ್ಪ ಬರುತ್ತೆ. ಇದೆಲ್ಲ ಸುತ್ತಾದ ನಂತರ ನೋಡಿ, ಒಂದೇ ಸಮವಾಗಿ ಸುತ್ತುತ್ತಾ ಇದ್ದೀನಿ. ಅಬ್ಸರ್ವ್ ಮಾಡ್ತಾಯಿರಿ ನೀವು ಯಾವ ರೀತಿ ಮಾಡ್ತಾಯಿದ್ದೀನಿ ಅನ್ನೋದನ್ನು ನೋಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಬಿಗಿನರ್ಸ್ ಆದ್ರೂ ನಿಮಗೆ ಗ್ರಿಪ್, ನಾನೀಗ ಆರಿ ವರ್ಕ್ ಮಾಡೋದಕ್ಕೆ ಪೆನ್ಗೆ ಹಾಕೊ ಹಾಕ್ಕೊಂಬಿಟ್ಟಿದ್ದೀನಿ. ಹದಿನಾಲ್ಕನೇ ನಂಬರಲ್ಲೇ ನಾನು ಮಾಡ್ಬೋದು ಇದು ಬೀಡ್ಸ್ ವರ್ಕನ್ನು. ಆದರೆ ಅದು ಒಂದು ಐದರಿಂದ ಆರು ಬೀಡ್ಸ್ ಅಷ್ಟೇ ಹಿಡಿಯುತ್ತೆ ಅದು. ಅದಕ್ಕೋಸ್ಕರ ನೀವು ಈ ರೀತಿ ಬೀಡ್ಸ್ ನೀಡಲನ್ನೇ, ಐರನ್ ನೀಡಲ್ ಅಷ್ಟೇ ಇದು, ಯಾವುದೇ ನಂಬರ್ ಇಲ್ಲ. ಫೋರ್ಟೀನ್ ನಂಬರ್ದೊಂದು ಇದೊಂದು ನೀಡಲ್ ಇದ್ದರೆ ನಿಮಗೆ ಆರಿ ವರ್ಕ್ ಮಾಡೋದಕ್ಕೆ ಸಾಕು, ಇನ್ಯಾವುದೇ ನೀಡಲ್ ಅವಶ್ಯಕತೆ ಇರೋದಿಲ್ಲ. ನೋಡಿ, ಬೇಕಂದರೆ ನೀವು ಇಲ್ಲಿ ಒಂದು ಗಂಟನ್ನು ಹಾಕ್ಕೊಳ್ಳಿ. ಹಾಕೊಂಡು ನೋಡಿ, ಇದನ್ನು ತೆಗೆದು ಪುನಃ ಅದ್ರ ಮೇಲ್ಗಡೆಯಿಂದ ನೋಡಿ ಸುಮ್ಮನೆ ಹಿಂಗೆ ನುಲಿದ್ರೆ ಸಾಕಾಗತ್ತೆ. ಕಾಣಿಸ್ತಿದೆಯಾ? ಈ ರೀತಿ ನುಲಿದ್ರೆ ಸಾಕಾಗತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಗ್ರಿಪ್ ಅನ್ನೋದು ತುಂಬಾ ಚೆನ್ನಾಗಿ ಸಿಗತ್ತೆ. ನಿಮಗೆ ವ ಇನ್ನು ನೆಕ್ಸ್ಟು ಬೀಡ್ಸ್ ವರ್ಕ್ ಮಾಡಿದಾಗ ಇದರಲ್ಲಿ ಯಾವ ರೀತಿ ಬೀಡ್ಸ್ ವರ್ಕ್ ಮಾಡಿದೆ ಅಂತ ನಾನು ತೋರಿಸ್ಕೊಡ್ತೀನಿ. ಇದನ್ನು ನಿಮಗೆ ತೋರಿಸ್ಬೇಕು ಅಂತಲೇ ನಾನು ಇನ್ನೊಂದು ನೀಡಲ್ಗೆ ನಾನು ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಇದು ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಜೊತೆಗೆ ನಿಮಗೆ ಬಿಗಿನರ್ಸ್ ಆದ್ರೂ ಬೇಗನೆ ಗ್ರಿಪ್ಪನ್ನು ಹಿಡಿಬೋದು, ಆ ರೀತಿ ಇದು ಆಗತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು ಇದನ್ನು ಈ ರೀತಿಯೇ ಮಾಡ್ಕೊಂಡು ನೋಡಿ, ಈ ರೀತಿಯೇ ನೀಟಾಗಿ ನುಲ್ಕೊಳ್ಳಿ. ಇಲ್ಲಿ ನೋಡಿ, ಈ ರೀತಿ ಫಿಟ್ಟಾಗಿರಬೇಕು, ಜಾರಬಾರ್ದು ದಾರ. ನೋಡಿ, ಎಳೆ ಎಳ್ಕೊಂಡು ಎಳ್ಕೊಂಡು ಅದನ್ನು ನೀಟಾಗಿ ಫಿಟ್ಟಾಗಿ ಫಿಟ್ನೆಸ್ ಚೆನ್ನಾಗಿ ಇದ್ದರೆ ನಿಮಗೆ ಗ್ರಿಪ್ ಅನ್ನೋದು ಚೆನ್ನಾಗಿ ಬರುತ್ತೆ, ಮತ್ತು ನೀಟಾಗಿ ನಿಮಗೆ ವರ್ಕ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ, ಎಲ್ಲೂ ಮಧ್ಯೆ ಡಿಸ್ಟರ್ಬೆನ್ಸ್ ಆಗೋದಿಲ್ಲ. ಅದಕ್ಕೋಸ್ಕರ ಫಸ್ಟು ಇದನ್ನು ಈ ರೀತಿ ನೀವು ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು ಇದಕ್ಕೆ. ನೋಡಿ, ಇದು ಅಷ್ಟೇ ನಾವು ಪೆನ್ ಹಿಡ್ಕೋ ರೀತಿಯೇ ಇದು ಕಾಟನ್ ಥ್ರೆಡ್ ಆಗಿರೋದ್ರಿಂದ ನಮಗೇನು ಜಾರಲ್ಲ, ಮತ್ತು ಕೈಯಲ್ಲಿ ಹಿಡ್ಕೊಳ್ಳೋದಕ್ಕೆ ಬಿಗಿಯಾಗಿ ಸಿಗತ್ತೆ. ನೀವೇನು ನಿಲ್ ಈ ರೀತಿ ದಾರನ ಸುತ್ತುತ್ತಾ ಇದ್ದೀರಲ್ಲ, ಆ ಸುತ್ತುವಾಗ ಇರುವಂಥ ಟಿಪ್ಸನ್ನು ಫಾಲೋ ಮಾಡಬೇಕು. ನೀಟಾಗಿ ಫಿಟ್ಟಾಗಿ ಇದನ್ನು ಸುತ್ತಿಟ್ಕೊಂಡ್ಬಿಟ್ರೆ ನೋಡಿ, ಇದು ಜರಿ ಥ್ರೆಡ್ ಆದರೆ ಜಾರತ್ತೆ, ನಿಮಗೆ ಗೊತ್ತಿರ್ಬೋದು, ಸಿಲ್ಕಿ ಸಿಲ್ಕಿಯಾಗಿರುತ್ತೆ ಅದು. ಇದು ಆರಿ ವರ್ಕ್ ಮಾಡುವಂಥದ್ದೇ. ನಾವು ಮಾಮೂಲಿ ನಾರ್ಮಲ್ ನೀಡಲಲ್ಲಿ ಆರಿ ವರ್ಕ್ ಮಾಡ್ತೀವಿ ನೋಡಿ. ಕೆಲವರು ಹೇಳಿದ್ದೀರಾ ನಾರ್ಮಲ್ ನೀಡಲಲ್ಲೂ ಆರಿ ವರ್ಕನ್ನು ಮಾಡಿ ತೋರಿಸಿ ಅಂತ. ಖಂಡಿತ ಈಗ ಸ್ವಲ್ಪ ಬ್ಯುಸಿ ಇದ್ದೀನಿ, ಖಂಡಿತವಾಗ್ಲೂ ನಮ್ಮ ವೀಡಿಯೋಸನ್ನು ಫಾಲೋ ಮಾಡ್ತಾಯಿರಿ. ನೀವೇನೆಲ್ಲ ಕೇಳಿದ್ದೀರಲ್ಲ ಆರಿ ವರ್ಕ್ ಬಗ್ಗೆ ವೀಡಿಯೋಸ್ ಖಂಡಿತ ಬರುತ್ತೆ. ಒಂದು ಎರಡು ದಿನ ಲೇಟ್ ಆಗ್ಬೋದಷ್ಟೇ, ನನಗೂ ತುಂಬಾ ಕೆಲಸ ಇದೆ, ಅದಕ್ಕೋಸ್ಕರ ನಾನು ವೀಡಿಯೋ ನಿಲ್ಲಿಸಬೇಕಲ್ಲ ಅಂತೇಳಿ ನಿಮಗೆ ಅವಶ್ಯಕತೆ ಇರುವಂತಹ ಮಾಹಿತಿಗಳನ್ನೆಲ್ಲ ಕೊಡ್ತಾ ಇದ್ದೀನಿ, ಟೈಮ್ ಮಾಡ್ಕೊಂಡು ಮಾಡಿಕೊಂಡು. ಅದಕ್ಕೋಸ್ಕರ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಏನು ಬ ಆರಿ ವರ್ಕ್ ಬಗ್ಗೆ ಕೇಳಿದ್ದೀರಲ್ಲ, ಖಂಡಿತ ವೀಡಿಯೋಸ್ ಎಲ್ಲ ಬರುತ್ತೆ. ಈಗ ನೋಡಿ, ಫಿಟ್ ಆಯಿತು. ಈಗ ನೀಟಾಗಿ ಫಿಟ್ ಆಗಿಬಿಟ್ರೆ ಇದು ಯಾವುದೇ ತೊಂದರೆ ಬರೋದಿಲ್ಲ. ನೋಡಿ, ಕಾಣಿಸ್ತಿದೆಯಾ ಫ್ರೆಂಡ್ಸ್? ಇದು ಈ ರೀತಿ ಮಾಡಿಕೊಂಡು ಕೊನೆಯವರೆಗೂ ಅಷ್ಟೇ ದಪ್ಪವಾಗಿ ಬರಲಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿಯೇ ನುಲ್ಕೋಬೇಕು. ನೀವು ಈ ರೀತಿ ಟೈಮ್ ಸೇವ್ ಆಯಿತು, ಫಾಸ್ಟಾಗಿ ವರ್ಕ್ ಮಾಡ್ತೀರಾ ಅಂತಂದರೆ, ನೀವು ಹೇಳಿದ ಟೈಮ್ಗೆ ನಮಗೆ ಏನಂತಂದರೆ ಈಗ ಒಂದು ಎರಡು ಮೂರು ದಿನಗಳಲ್ಲಿ ಈಗ ಒಂದು ಮದುವೆ ಇರ್ಬೋದು, ಎಂಗೇಜ್ಮೆಂಟ್, ಮದುವೆಗೆ ಪ್ರೀ ಪ್ಲ್ಯಾನ್ ಆಗಿರುತ್ತೆ, ಮದುವೆ ಸ್ವಲ್ಪ ಲೇಟಾಗಿ ಆಗುತ್ತೆ, ನಡೆಯುತ್ತೆ. ಆಗ ನಾವು ಸ್ಟಿಚ್ ಮಾಡೋದಕ್ಕೆ ಟೈಮ್ ಇರುತ್ತೆ. ಈಗ ಎಂಗೇಜ್ಮೆಂಟ್ ಆಗ್ಬೋದು, ಏನೋ ಒಂದು ಶುಭ ಕಾರ್ಯ ಅಂದರೆ ತಕ್ಷಣ ಆಗುವಂಥ ಟೈಮಲ್ಲಿ ನಾವು ಕರೆಕ್ಟಾಗಿ ಇನ್ ಟೈಮ್ಗೆ ಕೊಡ್ತೀವಿ ಅಂತ ಗೊತ್ತಾದರೆ ಕಸ್ಟಮರು ಇನ್ಕ್ರೀಸ್ ಆಗ್ತಾರೆ ಅದ್ರ ಜೊತೆಗೆ. ಅದಕ್ಕೋಸ್ಕರ ನಾವು ಫಾಸ್ಟಾಗಿ ಮಾಡೋದನ್ನು ಕಲ್ತ್ಕೋಬೇಕು. ಫಾಸ್ಟಾಗಿ ಮಾಡಬೇಕು ಅಂದರೆ ಇವೆಲ್ಲ ಒಂದೊಂದು ಟಿಪ್ಸು ನಿಮಗೆ ಹೆಲ್ಪ್ ಹೆಲ್ಪನ್ನು ಮಾಡಿಕೊಡ್ತವೆ. ನೀವು ಫಸ್ಟು ಫ್ರೀ ಇದ್ದಾಗ ಇವೆಲ್ಲ ರೆಡಿ ಮಾಡಿ ಇಟ್ಕೊಂಡು ಇದರಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ತಾ ಬಂದರೆ ನೋಡಿ ಈ ರೀತಿ ಎಲ್ಲ ಗಂಟಾಗ್ಬಿಡುತ್ತೆ. ಇದನ್ನೆಲ್ಲ ಬಿಚ್ಕೊಂಡು ನೀವು ಇದನ್ನು ಸುತ್ಕೋಬೇಕು ನೋಡಿ ಈ ರೀತಿ. ನೋಡಿ ಈಗ ಇದನ್ನು ಇಲ್ಲಿ ನಮಗೆ ಇಷ್ಟಿದ್ರೆ ಸಾಕಾಗತ್ತೆ ಗ್ರಿಪ್ಗೆ, ಏನು ಕೊನೆವರೆಗೂ ಏನು ಅವಶ್ಯಕತೆ ಬರೋದಿಲ್ಲ. ಈಗ ಇಲ್ಲಿ ಬೇಕಂದರೆ ನೀವು ಗಂಟು ಹಾಕೋಬೋದು. ಗಂಟು ಹಾಕ್ಬಿಟ್ಟು ಇದನ್ನು ಕಟ್ ಮಾಡಿ ಇದಕ್ಕೆ ಒಂದು ಸ್ವಲ್ಪ ಗಮ್ಮನ್ನು ಹಾಕ್ಬಿಟ್ಟು ನೋಡ್ಬೋದು. ಈಗ ನೋಡಿ ಈಗ ಯಾವ ರೀತಿ ಗ್ರಿಪ್ ಸಿಗತ್ತೆ ಅಂತ. ಇದೆಷ್ಟು ನೀಡಲ್ ಇದೆಯಲ್ಲ, ಇದಿಷ್ಟು ನೀಡಲ್ಲು ನಮಗೆ ಲೋಡ್ ಮಾಡ್ಕ ಮಾಡ್ಕೊಳ್ಳೋದಕ್ಕಾಗತ್ತೆ. ಅದಕ್ಕೋಸ್ಕರ ನೀವು ಈ ರೀತಿ ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ತೋರಿಸ್ತೀನಿ ನಾನು ನಿಮಗೆ ವರ್ಕನ್ನು ಮಾಡುವಾಗ. ಇಲ್ಲಿ ನೋಡಿ ಇಟ್ಕೊಂಡು ನಮಗೆ ಈ ರೀತಿ ನೋಡಿ ರೊಟೇಟ್ ಮಾಡೋದಕ್ಕೆಲ್ಲ ತುಂಬಾ ಈಸಿ ಆಗುತ್ತೆ. ಕಾಣಿಸ್ತಿದೆಯಾ? ಈ ರೀತಿ ಆಗತ್ತೆ ನಮಗೆ. ಅದು ಯಾವ ಕಡೆ ಮುತ್ತಿದೆ ನೋಡ್ಕೊಂಡು ಇಟ್ಕೊಂಡು ಈ ಬೆರಳು ಸಹಾಯದಿಂದ ಈ ರೀತಿ ಮಾಡಿಕೊಂಡ್ರೆ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದರಲ್ಲಿ ಏನಾರು ಡೌಟ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ವೀಡಿಯೋಸನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಇಷ್ಟ ಆಯಿತಾ ಇಲ್ವಾ ಅಂತ ಕಮೆಂಟಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂಥವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಹೊಸದಾಗಿ ನೋಡುವಂಥವ್ರು ಖಂಡಿತವಾಗ್ಲೂ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ತುಂಬಾ ಹೆಲ್ಪ್ಫುಲ್ ವೀಡಿಯೋಸ್ ಎಲ್ಲ ಬರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you for watching.